ಅಲ್ಲೇ ಚಪ್ಪಲಿ ಬರುತ್ತೆಮ್ಮೆಲ್ಲ ಅಷ್ಟೇ ಎಲ್ಲೋ ಗೊಜಪ್ಪ ನಿನ್ನರಮಾನ ಎಲ್ಲೋ ಎಲ್ಲೋ ಒಂದ್ ಲಿ ಇದು ಆಕ್ಚುಲಿ ಈಶಾನೆ ಕೊಟ್ಟು ನಾನು ನಾನು ಒಂದೇ ಉತ್ತರಲ್ಲಿ ಈ ಐದು ಮಾಡಿಕೊಂಡು ಇಬ್ರು ಐದು ಮಾರಿಕೊಳ್ಳು ಇರು ಐದು ಮಾರಿಗೊಂಡು ಅಂತ ಮೂವತ್ತ ನಾಲ್ಕು ಏಪ್ರಿಲ್ ಹೇಳ್ತೀನಿ ಮಾರಿಗೋದು ಹಾ ಏಪ್ರಿಲ್ ಐದು ಮಾರಿಕೊಂಡು ಇಫ್ಟ್ ಯು ವಾಂಟ್ ಈಸಿಯರ್ ಇಬ್ಬರು ಮಾರಿಕೊಳ್ಳಿ ಯಾವ್ದು ಹೇಳು ಒಂದೇ ಹೇಳಿ ಥರ್ಟಿ ಫೋರ್ ರೆಕಾರ್ಡ್ ಇದೆ ನಾನು ನಿಮ್ಮೆಲ್ಲ ದ್ರಗಡೆ ಮಾಡ್ತೀನಿ ಬೀಟ್ ಮಾಡ್ತಾರ ಇಲ್ವಾ ಅಪ್ಪ ಸಿಂಗರ್ಬಿಟ್ರಿ ಹಿಂಗೆ एप्रोचेस एप्रोसेस माइग एप्रोस माइगोल एप्रोस माइल्प्रोचेस माइग एप्रोस मार्ग्रोस माइगोल एप्रोस माइगोल एप्रोसेस माइगोल एप्रोचेस माइगोल एप्रोचेस मार्डोल एप्रोचेस माइगोल एप्रोचेस माइगोल एप्रोस माइगोल एप्रोस माइडो एप्रोसेस माइड एप्रोचेस एप्रोचेस माइगोल एप्रोचेस मार्ग एप्रोचेस यस्तो ಇಪ್ಪತ್ತಾ ಇಪ್ಪತ್ತೆರಡು ಏನಾದ್ರೆ ನಾನು ಕೊನೆಗೆ ಹೇಳ್ತೇನೆ ಕೊನೆಗೆ ದುಡ್ಡೆಲ್ಲ ರೆಕಾರ್ಡ್ ಬರ್ತಾವೆ ಕೊನೆಗೆ ಬೀಟ್ ಮಾಡ್ತೀನಿ ಹೌದು ಹೌದು